ಸರ್ಕಾರಕ್ಕೆ ಕಣ್ಣು ಕಿವಿ ಯಾವುದೂ ಇಲ್ಲ. ರಾಜ್ಯದಲ್ಲಿ ಬರ ಇದೆ, ರೈತರು ಸಂಕಷ್ಟದಲ್ಲಿ ಇದ್ದಾರೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ, ಕೊಲೆ ಸುಲಿಗೆಗಳು ನಡೀತಾ ಇವೆ. ಈ ಕುರಿತು ಸದನದಲ್ಲಿ ಚರ್ಚೆಗೆ ಅವಕಾಶ ನೀಡಿ ಎಂದು BJP ಶಾಸಕರಾದ ಸುನಿಲ್ ಕುಮಾರ್, ಆರಗ ಜ್ಞಾನೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರವನ್ನ ಒತ್ತಾಯಿಸಿದ್ರು.
ರಾಜ್ಯದ
ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಸಚಿವ ಜಿ ಪರಮೇಶ್ವರ್ ಸದನದ ನಡಾವಳಿಯಂತೆಯೇ ಕಲಾಪ ನಡೆಯುತ್ತದೆ ಎಂದು ಹೇಳಿದ್ರು. ಈ ವೇಳೆ ಆಡಳಿತ ಮತ್ತು ವಿಪಕ್ಷ ಸದಸ್ಯರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆಯಿತು.
ಆತಂಕಕ್ಕೊಳಗಾಗಿದ್ದಾರೆ.
ಈಗ
ಇಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲ ಕುಸಿದು ಬಿದ್ದಿದೆ. ರೇಪ್ಗಳು, ಮರ್ಡರ್ಗಳು, ಇವ್ಯಾವ ನಾನು ಹೇಳ್ತೀನಿ, ಮರ್ಡರ್ಗಳು ಅವ್ಯವಸ್ಥಿತವಾಗಿ ಆಗ್ತಾ ಇದ್ದಾವೆ.
ಅಲ್ಲ, ಮತ್ತೇನಂತಂದ್ರೆ ಮಾನ್ಯ ಅಧ್ಯಕ್ಷ, ಯಾವ್ದೋ ಸಣ್ಣ ಘಟನೆ ಅಂತ ಹೇಳ್ಬಿಡ್ತಾರೆ, ಭಾರಿ ದೊಡ್ಡ ಘಟನೆ ಅಂತ
ಹೀಗಾಗಿ ಇದನ್ನ ಪ್ರಸ್ತಾಪ ಮಾಡದೆ ಇನ್ನೇನ್ ಮಾಡ್ಲಿಕ್ಕಾಗತ್ತೆ?
ಅಧ್ಯಕ್ಷರೇ,
ಹೇಳೋದಿಲ್ಲ, ಇದೊಂದು ಸಣ್ಣ
ಆದ್ರಿಂದ
ಯಾವಾಗ ಕುಸಿದು ಬಿದ್ದಿತ್ತು ಅಂತ
ಘಟನೆ ಅಂತ ಹೇಳ್ಬಿಡ್ತಾರೆ.
ದಯವಿಟ್ಟು ಅವಕಾಶ
ಹೇಳ್ತೇವೆ ನಾವು.
ದಯಮಾಡಿ ಬದಿ
ಮಾಡಿಕೊಡ್ಬೇಕು.
ಕಾನೂನು ಸುವ್ಯವಸ್ಥೆ ಭಂಗ ಮಾಡಿ ಸಚಿವರಾಗಿದ್ರಿ, ಅಲ್ಲ, ವಿರೋಧ ಪಕ್ಷದ ನಾಯಕರು ನೀವು ಇಬ್ರು ಗೃಹ ಸಚಿವರಾಗಿದ್ರಿ.
ಈಗ ನಾನು ಹೇಳ್ಬೇಕಾಗತ್ತಲ್ಲ ಸರ್, ಮೈಸೂರು ಪ್ರಕರಣ ಎಲ್ಲಿವರೆಗೂ ತಗೊಂಡೋಗಿದ್ರು, ಇಂಥದ್ದು ಎಷ್ಟಾಯ್ತು, ಇಂಥ ಪ್ರಕರಣಗಳು ಎಷ್ಟಾಯ್ತು ಈ ರಾಜ್ಯದಲ್ಲಿ ಅಂತ ಹೇಳಿ ಹೇಳ್ಬೇಕಲ್ಲ.
ಪರಶುರಾಮ್ ಎಲ್ಲ ಎಲ್ಲಾರು ಚರ್ಚೆ ಮಾಡೋಣ, ಎಲ್ಲ ಚರ್ಚೆ ಮಾಡೋಣ, ಎಲ್ಲ ಚರ್ಚೆ ಮಾಡೋಣ, ಯಾವ ಇಲ್ಲ, ಚರ್ಚೆ ಮಾಡೋಣ,
ಎಷ್ಟು ಕುಸ್ತೋಗಿದೆ, ಜನ ಅವಮಾನಕ್ಕೊಳಗಾಗಿದ್ದಾರೆ.
ಬಹಳ ಸಣ್ಣ ಘಟನೆ ಇದು ಅಂತ ಹೇಳಿದ್ರು.
ಹಾಗಾಗಿ ಅವಕಾಶ ಕೊಡಬೇಕು ಸರ್.
ಅಲ್ಲಲ್ಲ, ಚರ್ಚೆ ಮಾಡೋಣ ಅಧ್ಯಕ್ಷರೇ, ಏನ್ ತೊಂದ್ರೆ ಇಲ್ಲ.
ಆಯ್ತು
ಇಲ್ಲ ಅಧ್ಯಕ್ಷರೇ, ಚರ್ಚೆ ಮಾಡೋಣ. ಜಸ್ಟಿಸ್ ವೀರಪ್ಪ ಕಮಿಟಿದು ಮಾಡೋಣ,
ಆಯ್ತು, ಈಗ ನಿಮ್ಗೆ ಆಯ್ತಾ?
ಮಾಡೋಣ, ಇದು ಮಾಡೋಣ, FIR ಎಲ್ಲಾರು ಮಾಡೋಣ.
ಚರ್ಚೆ ದಯಮಾಡಿ ಚರ್ಚೆ ತಗೊಳ್ಳಿ ಅಂತ, ದಯಮಾಡಿ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಏನಿದೆ ಅಂತ ಸಮಸ್ಯೆ ಏನಿಲ್ಲ ಚರ್ಚೆ ಮಾಡ್ಲಿಕ್ಕೆ.
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅಜೆಂಡಾ ಪ್ರಕಾರ ಹೋಗೋಣ ಅಷ್ಟೇ.
ಆಯ್ತು, ಮುಂದಕ್ಕೆ ಹೋದ್ರು ಆಯ್ತಪ್ಪ.
ಕಳೆದ ಬಾರಿ ಹಾಕಿತ್ತು.
ಕರ್ನಾಟಕದ ರೈತರಿಗೆ ನಿಮ್ ಸರ್ಕಾರ ಬಂಧನ ಮಾಡಿದೆ ಸರ್ ಮಧ್ಯಪ್ರದೇಶದಲ್ಲಿ, ಅದನ್ನು ಫಸ್ಟ್ ಚರ್ಚೆ ಮಾಡಿ.
ನೀವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಮುಂದಕ್ಕೆ ಹಾಕ್ಸ್ಬಿಟ್ರಿ.
ಮಧ್ಯಪ್ರದೇಶದಲ್ಲಿ ಅಧ್ಯಕ್ಷರೇ, ನಮ್ಮ ಕರ್ನಾಟಕದ ರೈತರು ಅವರಿಗೆ ಬಂಧನ ಮಾಡಿದ್ದಾರೆ, ಇಲ್ಲಿಗೆಲ್ಲ ಮಾಡಿದ್ದಾರೆ, ಹೊಡೆದಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ.
ಅಜೆಂಡಾದಲ್ಲಿ ಮುಂದಕ್ಕೆ ಹಾಕ್ತೀರಿ ನೀವು, ಅಜೆಂಡಾದಲ್ಲಿ ಮುಂದಕ್ಕೆ ಹಾಕ್ತೀರಿ. ಈ ಸರಿ ಅದು ಚರ್ಚೆ
ಅದ್ರ ಬಗ್ಗೆ ರಾಷ್ಟ್ರಧ್ವಜ ಇಳಿಸ್ಬಿಟ್ಟು ಇವ್ರ ಧ್ವಜ ಹಾಕ್ಸ್ಬೇಕಂತೆ.
ನೀವಿಲ್ಲಿ ಏನು ಮಾಡದೆ ರೈತರು
ಈಗ
ಕರ್ನಾಟಕದ ರೈತರ ಬಗ್ಗೆ ಕೇಳಕ್ ಇಷ್ಟ ಇಲ್ವಾ?
ಚರ್ಚೆ ಮಾಡಿ
ಕರ್ನಾಟಕದ ರೈತರೇ
ನೀವೇ
ಪ್ರತಿಭಟನೆ
ಯಾವ್ದು ಚರ್ಚೆ ತಗೊಳ್ಬೇಕು ಅಂತ, ಯಾವ್ದು ತಗೊಳ್ಬೇಕು ನೀವೇ ಯಾವ್ದು ತಗೊಳ್ಬೇಕು ಅಂತ ನೀವೇ
ಎಲ್ಲಿಗೆ ಚೈನಾ ಬಾರ್ಡರ್, ಯಾಕೆ ಏನ್ ಮಾಡ್ತೀರಾ?
ಯಾವ್ದು ಚರ್ಚೆ ಮಾಡಿ ನೀವೇ ನಮಗೆ ಗೈಡ್ ಮಾಡುವಂತ ಅಗತ್ಯ ಇಲ್ಲ, ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ.
ಬರ್ಲಿ, ಚರ್ಚೆ ಮಾಡೋಣ. ಗೈಡ್ ಯಾರು ಗೈಡ್
ಯಾವ್ದು
ಮಾಡೋಣ,
ಗೈಡ್ ಮಾಡ್ತೀರಾ ನೀವು?
ಆಯ್ತು, ಈಗ ಸಾಕು,
ಚರ್ಚೆ
ಕೂತ್ಕೊಳ್ಳಿ. ಆಯ್ತು, ನಮ್ಗೆ ಗೊತ್ತಿಲ್ಲ ಯಾವ ಚರ್ಚೆ ತಗೊಳ್ಬೇಕಂತ ಗೊತ್ತಿಲ್ಲ, ಕೂತ್ಕೊಳ್ಳಿ.
ನಾವು ನಿಮಗೆ
ನಿಮ್ ರಾಷ್ಟ್ರೀಯ
ಇದೆಲ್ಲ ಕಾನೂನು ಎಲ್ಲರಿಗೂ ಒಂದೇ.
ಗೈಡ್ ಮಾಡ್ಬೇಡಿ. ಗೈಡ್ ಮಾಡ್ತೀರಾ ನೀವು?
ನೀವೇ
ನಿಮ್ಮ
ಬಿಡಿ. ಆಯ್ತು,
ನಾವು ನೋಟಿಸ್ ಕೊಟ್ಟಿದ್ದೀವಿ, ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ ನಾವು ಏನು ರೂಲ್ಸ್
ಎಲ್ಲಿದೆ ಅವಕಾಶ? ಎಲ್ಲಿದೆ ಅವಕಾಶ? ಆ ರೀತಿ ಬದಿಗೊತ್ತಿ ತಗೊಳ್ಳೋದಕ್ಕೆ ಅವಕಾಶ ಇಲ್ಲ.
ಬಹಳ ಮಹತ್ವದ ನಿಮಗೆ
ಅವರು ಹೇಳಿದ ಪ್ರಕಾರ
ಅಧ್ಯಕ್ಷರೇ, ಇದು ಇವ್ರು ಏನ್ ಹೇಳ್ತಾರೆ ಎಲ್ಲವನ್ನು ಮಾಡ್ಬೇಕು.
ನಮ್ಗೆ
ನಡೀತಾ ಇದೆ.
ಅಲ್ಲಲ್ಲ, ಪ್ರಿಯಾಂಕಾ ಅವರು
ಖಂಡಿತ ನಡೀತಾ ಇದೆ. ನೀವು ಕಣ್ಮುಚ್ಚಿ ಕೂತ್ಕೊಂಡಿದ್ದೀರಿ. ಸರ್ಕಾರಕ್ಕೆ ಕಣ್ಣು ಕಿವಿ ಎರಡೂ ಇಲ್ಲ, ಹೃದಯನೂ ಇಲ್ಲ.
ಹೌದು,
ಇಲ್ಲದ್ರೆ ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ನಿಮ್ಗೆ ಅರ್ಥ ಆಗ್ತಿತ್ತು.
ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರು.
ಅದು ನಿಮ್ಮ ಸರ್ಕಾರಕ್ಕೆ, ನಮ್ಗಲ್ಲ.
ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರು.
ಅಲ್ಲ ಅಧ್ಯಕ್ಷರೇ, ಈ ಸರ್ಕಾರ ಸರ್ವಜನರ ಸರ್ಕಾರ ಅಂತ ಅನಿಸ್ತಾ ಇಲ್ಲ.
ಸರ್ಕಾರ ಪಲಾಯನ ಮಾಡಿ ಹೊರಟೋದ್ರು, ಓಡೋದ್ರು. ಸರ್ಕಾರ ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ, ಪಲಾಯನ ಮಾಡಿ ಹೋದ್ರು.
ಯಾರು ಎಲ್ಲಿ ಹೋದ್ರು?
ಇವತ್ತು ಕಾಂಗ್ರೆಸ್
ಆಯ್ತೀಗ
ನೋಡಿ, ಚರ್ಚೆ ಮಾಡಕ್ಕೆ ಯಾರು ಎದುರ್ತಾ ಇದ್ದಾರೆ?
ಅವರು ನಮ್ಗೆ ಬುದ್ಧಿವಾದ ಹೇಳೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಅವ್ರ ಬುದ್ಧಿ ನೋಡಿ, ನಮ್ಗೆ ಬೇಡ, ಅವ್ರಿಗೆ INDA partners ಇದಾರಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ.
ಆಯ್ತು, ಎಲ್ಲ ಬುದ್ಧಿವಂತರು ಇರುವವರು ಇಲ್ಲಿ. ಆಯ್ತು, ಈಗ ರಾಜ್ಯಕ್ಕೆ ಬೇಡ, ಇಲ್ಲಿ ಜನ ಬಗ್ಗೆ ನಾವು ಚರ್ಚೆ ಮಾಡುವ.
ಮಮತಾ ಬ್ಯಾನರ್ಜಿ ಬಿಟ್ಟು ಇದ್ದಾರೆ, ಹೋಗ್ತಾ ಇದ್ದಾರೆ.
ರಾಜ್ಯಕ್ಕೆ ಮಾತಾಡಬೇಡಿ ಈಗ ಒಂದು.
ಯಾರಿಗೆ ಬಂದ
ಆಯ್ತು
ಅವ್ರಿಗೆ ಬುದ್ಧಿ ಹೇಳಿ, ನಮ್ಗೆ ಯಾಕೆ ಬುದ್ಧಿ ಹೇಳಕತ್ತಾರೆ
ತಕ್ಷಣ ಮಾಡ್ಲಿ, ಅವ್ರು ಮಾಡ್ಲಿ. ಆಗುತ್ತಲ್ಲ.
ಪ್ರಿಯಾಂಕ್,
BJP ಅವ್ರಿಗೆ?
ಇಲ್ಲ,
ಈಗ
ಅವ್ರ INDA ಪಾರ್ಟ್ನರ್ಗಳು ಬುದ್ಧಿ ಹೇಳಿ ಉಳ್ಸ್ಕೊಳಕ್ ಪ್ರಯತ್ನ ಮಾಡಿ.
ಕರ್ನಾಟಕದ ಹಿತಾಸಕ್ತಿ ಬಂದಾಗ ಇವ್ರ ಬಾಯಿಗೆ ಬೀಗನೆ ಬಿದ್ಬಿಡ್ತದಲ್ಲ.
ಐ ಒಂದ್ ಬಿಟ್ರೆ ಇನ್ನ
ಟೈಮ್ನಲ್ಲೆಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ಆಯ್ತು ಆಯ್ತು, ಈಗ ನೀವು ಮಾತಾಡ್ತೀರಿ.
ಇಂಡಿಯಾದಲ್ಲಿ ಇರೋ ಎಲ್ಲ ಹೊಟ್ಟೌಟ್. INDAದಲ್ಲಿ ಯಾರು ಇಲ್ಲ, ಆಗ್ಬಿಟ್ಟಿದೆ ಈಗ.
ನೀವು ಪ್ರತಿಪಕ್ಷ ನಾಯಕರು ಮಾತಾಡಿದ ವಿಚಾರ ಎಲ್ಲ ಕೂಡ ಅದನ್ನ ಒಂದ್ ಸ್ವಲ್ಪ ಉಮನಾಥ್, ಈಗ
ಆರ್ಥಿಕ ಅತ್ಯಾಚಾರದ ಬಗ್ಗೆ ಮಾತಾಡಲ್ಲ, ಮಿಕ್ಕಿದ ಬಗ್ಗೆ ಎಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಒಂದು ಅವಕಾಶ ಕೊಡ್ಬೇಕಲ್ಲ.
ಬಾಲಕೃಷ್ಣ ಅವರಲ್ಲಿ ಕೇಳಿ. ಆಯ್ತು, ನೀವು ಹೇಳಿದಿರಲ್ಲ, ನೀವೆಲ್ಲರೂ ಕೂಡ ಮಾತಾಡಿದಿರಿ. ನಾನು ಕೂಡ ಏನು, ನೀವೆಲ್ಲ ಬೆಳಿಗ್ಗೆ ಬಹಳ ಸ್ಪೀಡ್ ಅಲ್ಲಿ ಬಂದಿದ್ದೀರಿ. ನಿಮ್ಮ ಸ್ಪೀಡ್ ಎಲ್ಲ ಖಾಲಿ ಆಗ್ಲಿ ಅಂತೇಳಿ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಇದರಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿ ಅಂತ ಹೇಳಿ ಇದಕ್ಕೆ ಏನು ಇದ್ದಂತೆಲ್ಲ ಒಂದು ಎನರ್ಜಿ ಸ್ವಲ್ಪ ಲೆವೆಲ್ ಆಗಿ ಇದ್ದಂತ ಹುಮ್ಮಸ್ಸೆಲ್ಲ ಒಂದು ಲೆವೆಲ್ಗೆ ಬರ್ಬೇಕಂತೇಳಿ ನಿಮ್ಗೆ ಹಾಕ್ಲ ಅವಕಾಶ ಮೆಲ್ಲೆ ಹೋಯ್ತು.
ರೈತರಿಗೆ ತುಂಬಾ ತೊಂದರೆ ಆಗಿದೆ ಮೊನ್ನೆ ಸಭಾಧ್ಯಕ್ಷ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ ನೀವು ಮಾತಾಡ್ದಲ್ಲ ಒಂದು ಸರ್ ಮಂತ್ರಿಗಳೇ, ಈಗ ಒಂದೇನಂತ ಹೇಳಿದ್ರೆ ಇಬ್ರು ಕೂಡ ಯಜನ್ಮ ನಿಲುವಳಿ ಸೂಚನೆ ಕೊಟ್ಟಿದ್ರಿ ಇಬ್ರು. ಒಂದು ಬಾಲಕೃಷ್ಣ ಮತ್ತು ಏನೋ ನಮ್ಮ ರೇವಣ್ಣ ಅವರು ಮತ್ತು ಇನ್ನೊಂದು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದು ಕೊಬ್ಬರಿಗೆ ನಫೆಡ್ಗೆ ಸಂಬಂಧಪಟ್ಟ ಹಾಗೆ. ಎರಡನೇದು ಕಾನೂನು ಮತ್ತು ಲಾ ಅಂಡ್ ಆರ್ಡರ್ ಸಂಬಂಧಪಟ್ಟಾಗೆ ನೀವು ಪ್ರತಿಪಕ್ಷ ನಾಯಕರಾಗಿ ನೀವು ಅಡ್ಜರ್ನ್ಮೆಂಟ್ ಕೊಟ್ಟಿದ್ದೀರಿ. ನಿಮ್ಮ ಆಸಕ್ತಿ ಇದೆಲ್ಲ ನಾನು ಒಪ್ತೇನೆ.